ನಿಧಿ ಗೋವಿಂದರಾಜ್ ಅವ್ರು ಕೇಳ್ಬಿಡ್ತೀನಿ. ಗೋವಿಂದರಾಜ್ ಅವರೇ, ಸುಮಾರು ಎರಡೂವರೆ ವರ್ಷಗಳಲ್ಲಿ ಎರಡೂವರೆ ವರ್ಷಗಳಲ್ಲಿ ಮೊದಲ ವಿಜಯ ಇದು. ಬೈ ಎಲೆಕ್ಷನ್ ಸೇರ್ಸಿ ಕೇಳ್ತಾ ಇದ್ದೀನಿ ನಾನು. ಬೈ ಎಲೆಕ್ಷನ್ನಲ್ಲಿ ಬೈ ಎಲೆಕ್ಷನ್ನಲ್ಲಿ ಬೈ ಎಲೆಕ್ಷನ್ ಗೆಲ್ಲಿಲ್ಲ ನೀವು, ಇದು ಮೊದಲ ವಿಜಯ ಅಂತ ನೀವು ಕನ್ಸಿಡರ್ ಮಾಡ್ತಾ ಇದ್ದೀರಾ ಅಂತ.
ತಾತ್ಕಾಲಿಕ ತಾತ್ಕಾಲಿಕ ಅಷ್ಟೇ.
ಇಲ್ಲ ಸರ್, ನೋಡಿ, ಇದು ಬಂದ್ಬಿಟ್ಟು ಒಂದು ರಾಷ್ಟ್ರೀಯ ಸ್ವಯಂ ಸ್ವಯಂ ಸೇವಕ ಸಂಘ ಏನಿದೆ, ಅದರ ಕಾರ್ಯಚಟುವಟಿಕೆ ಏನಿದೆ, ಅದ್ರ ಭಾಗವಾಗಿ ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ರು, ಅದ್ರ ವಿಚಾರವಾಗಿ ಬಂದಿರತಕ್ಕಂಥ ಒಂದು ಗೆಲುವಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಇದನ್ನ ಭಾರತೀಯ ಜನತಾ ಪಾರ್ಟಿ ಕ್ಲೈಮ್ ಮಾಡೋದಕ್ಕೆ ಹೋಗೋದಿಲ್ಲ.
ಹ್ಮ್ ಓಕೆ,
ಯಾಕೆಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಸ್ಥೆ ಒಂದು ರಾಷ್ಟ್ರ ಪ್ರೇಮದ ವಿಚಾರವಾಗಿ, ರಾಷ್ಟ್ರೀಯತೆ ವಿಚಾರವಾಗಿ ಇವತ್ತೇನು ಇಡೀ ದೇಶದಲ್ಲಿ
ಇದನ್ನ ನೋಂದಣಿ ಮಾಡ್ಕೊಂಬಿಡಿ, ಅದು ಯಾಕೆ ರಿಜಿಸ್ಟ್ರೇಷನ್ಗೆ ಅಷ್ಟೊಂದು ಒದ್ದಾಟನ, ಏನಾಗ್ಬಿಡುತ್ತೆ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ರೆ?
ಸರ್ ಇವತ್ತು ಒಂದು ಸಮಾಜಮುಖಿ ಕೆಲಸ ಮಾಡ್ಬೇಕಂದಾಗ ನಾಳೆಗೆ ನಾನು ನಾನು ಸಿಂಪಲ್ ಎಕ್ಸಾಂಪಲ್ ಕೇಳ್ತೀನಿ ಸರ್.
ಅದನ್ನೇ ಇಟ್ಕೊಂಡು ಅವ್ರು ಮುಖ ಇಲ್ಲ ಮುಖ ಇಲ್ಲ ಅಂತಾರೆ ಅವ್ರು.
ನೀವ್ ಯಾವ್ದೋ ಒಂದು ನಾಳೆ ಸಮಾಜ ಸೇವೆ ಮಾಡ್ಬೇಕು, ಯಾವ್ದೋ ಒಂದು ನೋಂದಣಿ ಮಾಡ್ಬೇಕು, ಮಾಡ್ಕೊಂಡೆ ನೀವು ಮಾಡ್ಬೇಕು ಅನ್ನೋದೇನಿಲ್ಲ.
ಹ್ಮ್
ನೀವು ಹತ್ತು ಜನ ಸ್ನೇಹಿತರುಗಳು ಸೇರಿ ನಾಳೆಗೆಲ್ಲ ಒಂದ್ ಕಡೆ ನೀವು ಬಡವರಿಗೆ ಮತ್ತೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಯಾರಿಗೋ ಒಂದು ಸಮಾಜದಲ್ಲಿ ಕಟ್ಟ ಕಡೆ ವ್ಯಕ್ತಿಯನ್ನ ಸಹಾಯ ಮಾಡೋದಕ್ಕೆ ನೀವೇನ್ ಸಂಘ ಸಂಘ ರಿಜಿಸ್ಟರ್ ಮಾಡ್ಕೊಂಡು ಹೋಗಿ ಮಾಡ್ಬೇಕು ಅಂತ ಏನಿಲ್ಲ ಸರ್.
ನಮಗೆ ಪಥಸಂಚಲನ ಮಾಡಕ್ ಬೇಕು, ಯಾಕೆ ಹಿಡ್ಕೊಂಡು
ಪಥಸಂಚಲನ ವಿಚಾರ ಬಂದಾಗ ಪಥಸಂಚಲನಕ್ಕೆ ಸರ್ಕಾರದ ಯಾವ್ಯಾವ ಮಾನದಂಡಗಳಿದೆ ಎಲ್ಲವನ್ನು ಪ್ರಕ್ರಿಯೆ ಕಾನೂನಿಗೆ ಒಳಪಟ್ಟಂತೆ ತೆಗೆದುಕೊಂಡಾದ್ಮೇಲೆ ಅದು ಪಥಸಂಚಲನ ಕಾರ್ಯಕ್ರಮಕ್ಕೆ ಪರ್ಮಿಷನ್ ತಗೊಂಡೇ ಮಾಡುವಂಥದ್ದು.
ಸಾರ್ವಜನಿಕ ಇದರಲ್ಲಿ ಓಡಾಡ್ಬೇಕು.
ಇಲ್ಲಿ ಇವ್ರ ನಿರ್ಬಂಧ ಏರ್ದ ಏನ್ ವಿಚಾರ ಅಂದ್ರೆ, ಸನ್ಮಾನ್ಯ priyank kharge ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು. ಆ ಇವತ್ತು ಚೆಟ್ಟ ಕಾರ್ಯ ಶಾಖೆಗಳು ಏನ್ ನಡೀತೇವೆ ಆ ಸರ್ಕಾರಿ ಮೈದಾನದಲ್ಲಿರ್ಬೋದು, ಮತ್ತೆ ಅಲ್ಲಲ್ಲ ಒಂದ್ ನಿಮಿಷ
ಶಾಖೆ ಅಂತ ಬರ್ದಿಲ್ಲ ಅವರು, ಅವ್ರು rss ಅನ್ನೋ ಶಬ್ದವೇ ಬರ್ದಿಲ್ಲ ಗೋವಿಂದರಾಜ್ ಅವರು.
ಸಾಕೆ ಆರ್ ಎಸ್ ಎಸ್ ಚಟುವಟಿಕೆ
ಅಲ್ಲಲ್ಲ ಒಂದ್ ನಿಮಿಷ ಮೈದಾನಗಳಲ್ಲಿ ಕಾರ್ಯಚಟುವಟಿಕೆಗಳನ್ನ ನಿಲ್ಲಿಸ್ಬೇಕು ಅಂತ ಬರೆದ್ರು.
rss ಅನ್ನೋ ಪದವೇ ಬಂದಿಲ್ಲ ಅವರ ಪತ್ರದಲ್ಲಿ. ಖಾಸಗಿ ಖಾಸಗಿ
ಅಲ್ಲ,
ಆಯ್ತು
ಆಗಿರ್ತಕ್ಕಂಥವ್ರು rss ಬರ್ದಿಲ್ಲ
ಅನುದಾನಿತ
ಸರ್, ಈಗ ಒಂದು ಸಿಂಪಲ್ ಸರ್, ಆಯ್ತು.
ಅಲ್ಲಿ, ಶಾಖೆ ಅಂತಲೂ ಬರ್ದಿಲ್ಲ ಅವರು. ಓಕೆ,
ಈಗ ಸಂಘ ಸಮಯ ಒಂದು ರಾಷ್ಟ್ರೀಯ ಸ್ವಯಂ ಸಂಘ ಒಂದು ಮೈದಾನದಲ್ಲಿ ನಿಂತ್ಕೊಂಡು ಮಾಡೋಂಥ ಕೆಲಸ ಏನು, ಒಂದು ಏನಂತಿರ್ತಕ್ಕಂಥದ್ದು ಅಲ್ಲಿ ಒಂದು ಆಟ ಆಡುವಂಥದ್ದು, ಒಂದು ದೊಣ್ಣೆ ಇಟ್ಕೊಂಡು ದೊಣ್ಣೆ ವರ್ಷ ಕಲಿಯುವಂಥದ್ದು, ಈ ರೀತಿಯ ಪ್ರಕ್ರಿಯೆಗಳನ್ನ ಎಲ್ಲ ಒಂದ್ ಕಡೆ ನೀವು ತಡೆ ಒಡ್ತೀರಾ ಅಂತಂದ್ರೆ ಈಗ ನಾನಾ ಸಂಘ ಸಂಸ್ಥೆಗಳು, ಯುವಕರ ಸಂಘಗಳು ಸಾಕಷ್ಟು ಮೈದಾನದಲ್ಲಿ ಸೇರ್ತವೆ.
ಅದಕ್ಕೆ ಮಾರ್ಷಲ್ ಆರ್ಟ್ಸ್ ಟ್ರೈನಿಂಗ್
ಸೊ ಈ ರೀತಿ ಇರ್ತಕ್ಕ ಇರಬೇಕಾದ ಸಂದರ್ಭದಲ್ಲಿ priyank kharge ಅವ್ರಿಗೆ ಯಾಕೆ ಅನಿಸ್ತು ನಾನು ಇದನ್ನ ನಿರ್ಬಂಧ ಮಾಡ್ಬೇಕು
ಅಲ್ಲಿ ಇವ್ರು ಮಾರ್ಷಲ್ ಆರ್ಟ್ಸ್ ಅಂತ ಏನು ಸಮರ ಕಲೆಗಳು ಕಲಿಸ್ತಾ ಇದಾರೆ, ಅಪಾಯಕಾರಿ
ಸರ್? ಈಗ ಇದು ಈ
ಅಲ್ಲ, ಅವರೇ ಹೇಳಿದ್ರು ದೊಣ್ಣೆ ವರ್ಷ ಆಯ್ತಾ,
ಅವರು ಮಾರ್ಷಲ್ ಆರ್ಟ್ಸ್ ಅಂತ ಹೇಳಿದ್ರು.
ಕಲೆ ಈ ಕಲೆ ಇರ್ತಕ್ಕಂಥದ್ದು
ದೊಣ್ಣೆ ವರ್ಷ
ನೀವೇ ಈಗ ಗೋವಿಂದರಾಜ್ ಗೋವಿಂದರಾಜ್ ನೀವು ದೈಹಿಕ
ನಿನ್ನೆ ಮೊನ್ನೆ ಕಲ್ತಿರ್ತಕ್ಕಂಥದ್ದಲ್ಲ, ಕಾಂಗ್ರೆಸ್ ಅವ್ರಿಗೆ ಗೊತ್ತಿರ್ಲಿ.
ದೊಣ್ಣೆ
ಶಿಕ್ಷಣ ಅಂತ ಇದ್ದೀರಿ, ಅವರು ಸಮರ ಕಲೆಗಳು ಅಂತ ಇದಾರೆ. ಇವ್ರು ಅದನ್ನ
ಅಲ್ಲ, ಅವರೇ
ಈಗ
ಸೊನ್ನೆ ವರ್ಷ ಅಂತ ಅದನ್ನ
ದೊಣ್ಣೆ ವರ್ಷ
ಕಾಂಗ್ರೆಸ್ನವ್ರಿಗೆ
ಹೇಳಿದ್ರು, ಅದಕ್ಕೆ ಹೇಳಿದೆ ಅಷ್ಟೇ ನಾನು.
ದೊಣ್ಣೆ ವರ್ಷ ಅಂದ್ರೆ ಇದೆ ಸಮರ ಕಲೆ ಆಗುತ್ತೆ, ಅದಕ್ಕೆ ಕೆಲ್ಸಕ್ಕೆ
ಕಾಂಗ್ರೆಸ್ ಕಾಂಗ್ರೆಸ್ನವ್ರಿಗೆ
ಇರಿ ಇರಿ ಸೂರ್ಯ, ಸರಿ,
ಬೇರೆಯವ್ರು ತುಂಬಾ ಜನ ಇದಾರೆ ಹೇಳ್ಕೊಡಕ್ಕೆ.
ಏನಾಗಿದೆ ಅಂದ್ರೆ ಕೆಲವೊಂದು ಕರಗತ ಕಲೆಗಳನ್ನ ಆ ಜೀವನ ಪರ್ಯಂತಿಂದ ನಡ್ಕೊಂಡ್ ಬಂದವನು ಇವತ್ತೇನು ಅಂದ್ರೆ
ಅದೆಲ್ಲ ನೀವು ಅಲ್ಲ, ಅದೆಲ್ಲ ಆಪರೇಷನ್ ಕಮಲ ಇದು
ಇರಿ ಸೂರ್ಯ, ಒಂದ್ ನಿಮಿಷ ಇರಿ ಸೂರ್ಯ.
ಇವತ್ತು ಇವತ್ತು ಅವ್ರು ಮಾಡೋದಕ್ಕೆ ಎಲ್ಲ ಒಂದ್ ಕಡೆ ಮಾಡ್ಬೇಕಂತ ಅನಿಸ್ತಾ ಇಲ್ಲ ಈ ದೇಶದ ವಿಚಾರವಾಗಿ ಮತ್ತೆ ಇನ್ನೊಂದಕ್ಕೆ ಎಲ್ಲವನ್ನು ರಾಜಕೀಯವಾಗಿ ನೋಡುವಂತ ಸ್ಥಿತಿ ಇವತ್ತು ಕಾಂಗ್ರೆಸ್ಸಿನಲ್ಲಿ ಉಟ್ಕೊಂಡಿದೆ.
Okay,
ಖಂಡಿತ ಉಟ್ಕೊಳ್ಳಿ. ಅದಕ್ಕೆ ದೇಶಾಭಿಮಾನಿ ಇರ್ತಕ್ಕಂಥ ಜನರಿರ್ಬೋದು, ಸ್ವಯಂ ಸೇವಕರಿರ್ಬೋದು, ಮುಂದಿನಿಂದಲೇ ಯಾವ ರೀತಿಯಾಗಿ ಕಾಂಗ್ರೆಸ್ ನೋಡ್ಕೊಳ್ಳುತ್ತಾ ನೋಡ್ಕೊಳ್ಳಿ, ತೊಂದರೆ ಏನಿಲ್ಲ.
fine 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 ನಾನು ಹಾಂ
ಆದ್ರೆ ಇಲ್ಲೊಂದು ಸರ್, ಇವತ್ತು ಏನ್ ಇವ್ರು ಹೇಳ್ತಾ ಇದ್ರು ಆ ರಾಷ್ಟ್ರೀಯ ಸ್ವಯಂ ಸಂಘ ಕೋರ್ಟ್ಗೆ ಹೋಗಿಲ್ಲ ಅಂತ, ಒಂದು ಪುನಶ್ಚೇತನ ಎನ್ ಜಿ ಒ ಅಂತ ಎನ್ ಜಿ ಒ ಇರ್ತಕ್ಕಂಥದ್ದು, ಆ ಎನ್ ಜಿ ಒ ನೇರ ಹೋಗಿ ಇವತ್ತು ಈ ತರ ಒಂದು ಸಂಘಟನೆಗೆ ನಿರ್ಬಂಧ ಏರ್ತಾ ಇದೆ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಂಡಾಗ
ಪಥಸಂಚಲನ ಬಗ್ಗೆ ಏನು ಹೇಳೇ ಇಲ್ಲ ಅವರು.
ಅಲ್ಲಲ್ಲ ಇರ್ಲಿ ಸರ್, ನಾನು
ಹ್ಮ್ ಹ್ಮ್
ಸಾರ್ವಜನಿಕ ಇದ್ರ ಬಗ್ಗೆ, ಚಿತ್ತಾಪುರದ ಬಗ್ಗೆ, ಇದು ಹುಬ್ಳಿ ಧಾರ ಅಲ್ಲ, ಹುಬ್ಳಿ ಧಾರವಾಡಕ್ಕೆ
ಸಂಘ ಸಂಸ್ಥೆಗಳ ವಿಚಾರವಾಗಿ ಹೇಳಿರ್ತಕ್ಕಂಥ ನಿಮ್ಮ ಮೂಲ ಉದ್ದೇಶ ಏನ್ ಸರ್ ಇದ್ದಿದ್ದು? ಅಲ್ಲಲ್ಲ, ಇವತ್ತು
ಇರಿ ಮಾತಾಡ್ತೀನಿ.
ಧಾರವಾಡ ಕಮಿಷನ್ ನೋಟಿಸ್ ಕೊಟ್ಟಿದ್ರು.
priyank kharge ಇರ್ಬೋದು, ಕಾಂಗ್ರೆಸ್ನ ಉದ್ದೇಶ ಏನಿದ್ದು ನಿಮ್ಮ ಅಲ್ಲಲ್ಲ, ನಿಮ್ಮ ಮುಖ್ಯಮಂತ್ರಿಗಳು ಯಾವ್ದಕ್ಕೆ ಆದೇಶ ಕೊಟ್ರ ಹಾಗಿದ್ರೆ ಹೇಳಿ
priyank kharge ಅವರು ಹೇಳೇ ಇಲ್ವಲ್ಲ ನೀವು ಹುಬ್ಳಿ ಧಾರವಾಡಲ್ಲಿ ಹಾಕೊಂಡಿರೋ ಕೇಸು. ಚಿತ್ತಾಪುರದ ಚಿತ್ತಾಪುರದ ಇದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗಾಗ್ಲಿ ನಗರಸಭೆಗಾಗ್ಲಿ ನೋಟಿಸ್ ಆಗಿಲ್ಲ, ಆಗಿರೋದು ಹುಬ್ಳಿ ಧಾರವಾಡ.
ಸರ್. ಇಡೀ ರಾಜ್ಯದಲ್ಲಿದ್ದು ಚಿತ್ತಾಪುರಕ್ಕೆ ಯಾಕೆ ಸರ್ ಹಾಗಾದ್ರೆ?
ಅಲ್ಲ, ನೀವು ಕೇ ನೀವು
ಇಡೀ ರಾಜ್ಯದಲ್ಲಿದ್ದು
ಒಂದು ನಿಮಿಷ ನಿಮಿಷ ಆಯ್ತು ಆಯ್ತು
ಪಿಟಿಷನ್ ಓದ್ಕೊಂಡ್ಬರ್ಬೇಕು.
ನಿಮ್ಮ ಚಿತ್ತಾಪುರದಲ್ಲಿ
ಆಯ್ತು ನಾನು ಸಂಕೇತ್ ಸರ್ ಕೇಳ್ಬಿಡ್ತೀನಿ.
ಈಗ ಯಾರಿಗೆ
ಸಂಕೇತ್ ಸರ್,
ತಾಲೂಕಲ್ಲಿ ಯಾಕದು?
ಚಿತ್ತಾಪುರ ಇದು ಇದು ಪ್ರಶ್ನೆ ಆಗಿಲ್ವಲ್ಲ.
ಸಂಕೇತ್ ಸರ್ ಒಂದು ನಿಮಿಷ ಸರ್, ಒಂದು ಸೂರ್ಯ ಸೂರ್ಯ ಸಂಕೇತ್ ಸರ್ ದೂರದಲ್ಲಿದ್ದಾರೆ, ಮಾತಾಡ್ತಾರೆ, ಕನ್ಫ್ಯೂಸ್ ಆಗ್ತಾರೆ.